ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲ ದಿನ ಕುಡಿಯೋ ಕಾಫಿ ಬಗ್ಗೆ ಮಾತಾಡೋಣ. ಹೌದು, ನಮ್ ಕರ್ನಾಟಕದ ಫೇವರೆಟ್ ಡ್ರಿಂಕ್ ಕಾಫಿ. ಆದ್ರೆ ಈ ಕಾಫಿ ಎಲ್ಲಿಂದ ಬಂತು? ಯಾರ್ ತಂದ್ರು? ಹೆಂಗಿತ್ತು? ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಕಾಫಿ ಕಥೆ ಶುರುವಾಗೋದು ಇಥಿಯೋಪಿಯಾದಲ್ಲಿ. ಸುಮಾರು 800 ವರ್ಷಗಳ ಹಿಂದೆ ಕಾಲ್ಡಿ ಅಂತ ಒಬ್ಬ ಕುರಿ ಕಾಯೋನು ಇದ್ನಂತೆ. ಒಂದು ದಿನ ಅವನ ಕುರಿಗಳು ಕೆಂಪು ಹಣ್ಣು ತಿಂದ್ಬಿಟ್ಟು ಫುಲ್ ಎನರ್ಜಿಟಿಕ್ ಆಗಿ ಡ್ಯಾನ್ಸ್ ಮಾಡ್ತಿದ್ವಂತೆ. ಇದೇನಪ್ಪ ಇದು ಅಂತ ಅವನಿಗೆ ಫುಲ್ ಆಶ್ಚರ್ಯ ಆಯ್ತು. ಆ ಹಣ್ಣುಗಳನ್ನ ತಿಂದ್ ನೋಡ್ದ, ಅವನು ಫುಲ್ ಎನರ್ಜಿಟಿಕ್ ಆಗ್ಬಿಟ್ಟ. ಆ ಹಣ್ಣುಗಳೇ ಕಾಫಿ ಬೀಜಗಳು. ಆಮೇಲೆ ಈ ಕಾಫಿ ಬೀಜಗಳನ್ನ ಯೆಮೆನ್ ದೇಶದವರು ತಗೊಂಡು ಹೋದ್ರು. ಅಲ್ಲಿಂದ ಕಾಫಿ ಕುಡಿಯೋ ಅಭ್ಯಾಸ ಶುರುವಾಯ್ತು. ಆಮೇಲೆ ಟರ್ಕಿ, ಯುರೋಪ್ ಹೀಗೆ ಎಲ್ಲಾ ಕಡೆ ಸ್ಪ್ರೆಡ್ ಆಯ್ತು. ನಮ್ಮ ಇಂಡಿಯಾಗೆ ಕಾಫಿ ಬರೋದು 17ನೇ ಶತಮಾನದಲ್ಲಿ. ಬಾಬಾ ಬುಡನ್ ಅಂತ ಒಬ್ಬ ಸೂಫಿ ಸೈಂಟ್ ಯೆಮೆನ್ನಿಂದ ಕಾಫಿ ಬೀಜಗಳನ್ನು ತಗೊಂಡು ಬಂದು ಚಿಕ್ಕಮಗಳೂರಿನಲ್ಲಿ ನೆಟ್ಟರು. ನೋಡಿ, ಇವತ್ತಿಗೂ ಚಿಕ್ಕಮಗಳೂರು ಕಾಫಿಗೆ ಫೇಮಸ್. ಅಲ್ಲೇ ನಮ್ಮ ಇಂಡಿಯಾದ ಫಸ್ಟ್ ಕಾಫಿ ತೋಟ ಶುರುವಾಗಿದ್ದು. ಆಮೇಲೆ ಕೂರ್ಗ್, ವೈನಾಡ್, ನೀಲಗಿರಿ ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಕಾಫಿ ಬೆಳೆಯೋಕೆ ಶುರು ಮಾಡಿದ್ರು. ನಮ್ಮ ಬೆಂಗಳೂರಲ್ಲಿ ಕಾಫಿ ಕಲ್ಚರ್ ಹೆಂಗಿತ್ತು ಅಂದ್ರೆ, ಹಳೆ ಕಾಲದಲ್ಲಿ ಪ್ರತಿ ಮನೆಯಲ್ಲೂ ಒಂದು ಕಾಫಿ ಪುಡಿ ಮಾಡುವ ಗಿರಣಿ ಇರ್ತಿತ್ತು. ಬೆಳಿಗ್ಗೆ ಎದ್ದ ತಕ್ಷಣ filter coffee ಕುಡಿಯೋದು ಒಂದು ಸಂಪ್ರದಾಯ. ಇವಾಗ ನೋಡಿ, ಎಷ್ಟೊಂದು ಕಾಫಿ ಶಾಪ್ಗಳು. ಒಂದೊಂದು ಶಾಪ್ಲೂ ಒಂದೊಂದು ತರಹದ ಕಾಫಿ, espresso, latte, cappuccino, ಏನೇನೋ. ಆದ್ರೆ ನಮ್ ಫಿಲ್ಟರ್ ಕಾಫಿಗೆ ಸರಿಸಾಟಿ ಯಾವುದೂ ಇಲ್ಲ. ಕಾಫಿ ಕೇವಲ ಡ್ರಿಂಕ್ ಅಷ್ಟೇ ಅಲ್ಲ, ಅದು ನಮ್ಮ ಸಂಸ್ಕೃತಿಯ ಭಾಗ. ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಕಾಫಿ ಕುಡಿಯೋದು, ಫ್ಯಾಮಿಲಿ ಜೊತೆ ಕೂತು ಕಾಫಿ ಕುಡಿಯೋದು, ನಮ್ಮ ಬೆಂಗಳೂರ್ದ ಲೈಫ್ ಸ್ಟೈಲ್ನಲ್ಲಿ ಕಾಫಿ ಒಂದು ಮುಖ್ಯವಾದ ಪಾತ್ರ ವಹಿಸುತ್ತೆ. ಇಷ್ಟೆಲ್ಲ ಇತಿಹಾಸ ಇರೋ ಕಾಫಿನ ಇವತ್ತು ನಾವು ದಿನಾ ಕುಡಿತೀವಿ. ಮುಂದಿನ ಸಲ ಕಾಫಿ ಕುಡಿಯುವಾಗ ಇದರ ಇತಿಹಾಸ ನೆನಪಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಟಾಟಾ.